ಹಾಯ್ ಹಲೋ ಎಲ್ಲರೂ ನಮಸ್ಕಾರ. ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ ನಿಮ್ಮ R J Sunil R J Sunil prank calls ನನ್ನ ಯೂಟ್ಯೂಬ್ ಚಾನಲ್ಗೆ welcome, heartly welcome. ಇವತ್ತು ನಾನು ನಮ್ಮ ಮೈಸೂರಿನ ನಂಜುಮಳಿಗೆ ಸರ್ಕಲ್ ಮುಂದೆ ಕಾಣಿಸ್ತಾ ಇದೆಯಲ್ಲ, ಈ ಸರ್ಕಲ್ಗೆ ಬಂದಿದ್ದೀನಿ.
ಹಾಂ,
ಆ್ಯಕ್ಚುಲಿ ಈ ಒಂದು ಏರಿಯಾ ನನಗೆ ಹೊಸತೇನಲ್ಲ, ತುಂಬ ಹಳೇ ಒಂದು ಏರಿಯಾ ಅಂತಲೇ ಹೇಳ್ಬೋದು. ಇವತ್ತು ನಾನು ನಿಮಗೆ ಒಬ್ಬರು ವಿಶೇಷ ಒಬ್ಬ ವ್ಯಕ್ತಿನ ಪರಿಚಯ ಮಾಡಿಸ್ತೀನಿ. ಆ್ಯಕ್ಚುಲಿ ತಮ್ಮೆಲ್ಲರಿಗೂ ಮೈಸೂರು ಶ್ರೀಕಂಠು ಅಂತ ನಿಮಗೆ ಒಬ್ಬರು ಬಹಳ ದೊಡ್ಡ ಹಾಸ್ಯ ಕಲಾವಿದರು, ರಂಗಭೂಮಿ ಕಲಾವಿದರು, ಅವ್ರು ಗೊತ್ತಿರ್ಬೋದು. ಈಗ ಅವರಿಲ್ಲ, ದಿವಂಗತರಾಗಿದ್ದಾರೆ. ಬಟ್ ಅವರು ಈ ಒಂದು ಅಂಗಡಿ ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿಗೆ ನಾನು ಒಂದು ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೆ. ನಾನು ತುಂಬ ಕ್ಯಾಸೆಟ್ ಅಂಗಡಿ ಆಗಿತ್ತು. ನಮ್ಮ ಮೈಸೂರು ಶ್ರೀಕಂಠ ಅವರ ಮಗ ಸಂತೋಷ್ ನಮ್ಮ ಜೊತೆಗಿರೋದು. ನಮಸ್ಕಾರ ಸಂತೋಷ್, ಹೆಂಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ ಸರ್, ಚೆನ್ನಾಗಿದೆ.
ನಂಗೆ ನಿಜವಾಗ್ಲೂ ನಾವಿವತ್ತು ಬೇರೆ ಏನೋ ಮಾತಾಡಬೇಕು, ಬೇರೆ ಏನೋ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ.
ಹಾಂ,
ಇವತ್ತು ಆ್ಯಕ್ಚುಲಿ ನಾನು ನೋಡ್ತಿದ್ದಿದ್ದು ಅಂಗಡಿನೇ ಬೇರೆ, ಅವ್ರದ್ದು ಫೋಟೋನು ಇದೆ ನೋಡಿ. ಆ್ಯಕ್ಚುಲಿ ಅವ್ರದ್ದು ಯಾರ್ಯಾರು ಸೆಲೆಬ್ರಿಟಿಗಳ ಜೊತೆ ಎಲ್ಲ ಮಾಡಿದ್ದಾರೆ, ಎಲ್ಲ ಅತಿರಥ ಮಹಾರಥರ ಜೊತೆ ಎಲ್ಲ.
ಸೆಲೆಬ್ರಿಟಿ ಜೊತೆ ತೊಗೊಂಡಿರೋದು ಪುನೀತ್ ಪುನೀತ್ ಜೊತೆ ಇದ್ದಾರೆ.
ಎಸ್, ಯಾವ ಸಿನಿಮಾ ಶೂಟಿಂಗ್ ಅದು?
ಅದು ಇದು ಹೇಳ್ತೀವಿ ಹುಡುಗರು ಹುಡುಗರು ಸಿನಿಮಾ ಅದು, ದೊಡ್ಡ ಕಾಮಣ್ಣನ ಮಕ್ಕಳು.
ಹುಡುಗರದು ಅದು. ದೊಡ್ಡಣ್ಣವ್ರ ಜೊತೆ ಇರೋದು ಕಾಮಣ್ಣನ ಮಕ್ಕಳು. ಓಹೋ,
ಆಮೇಲೆ ಇದು ಇದು ತೋತಾಪುರಿ ಅಂತ ಶೂಟಿಂಗ್ ನಡೀತು, ನಮ್ಮ ಅಂಗಡಿ ಮುಂದೆನೇ ನಡೆದಿದ್ದು.
ಹಾಂ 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 ಹಾಂ, ಇದಾ?
ಹಾಂ ಹೌದು.
ಓಕೆ ಓಕೆ,
ಇದು ಸಂದೇಶ್ ನಾಗರಾಜ್ ಅವ್ರ ಜೊತೆ ಅವ ಹಳೆ ಸ್ನೇಹಿತರು ತಂದೆಯವರು, ಮಳವಳ್ಳಿ ಸಾಯಿ ಕೃಷ್ಣ ಅವ್ರದ್ದು.
ಹೌದು. ಹ್ಞೂ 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 ಓಕೆ.
ಪ್ರಥಮ್ ಅವರು ನಮ್ಮ ಅಂಗಡಿಗೆ ಒಂದು ಹತ್ತು ಹತ್ತು ಹದಿನೈದು ವರ್ಷದಿಂದ ಬರ್ತಾ ಇದ್ರು, ದಿನ ಬರೋರು, ಇಲ್ಲೇ ಅವ್ರ ಮನೆ ಇದ್ರು.
ಹ್ಞೂ ನಾನು
ಏ ನೀವು ನೀವು ತುಂಬಾ ನೀವು ಹಳೆ ಒಳಬ್ರು ಸರ್.
ಆ್ಯಕ್ಚುಲಿ ನಿಮ್ಮ ಅಂಗಡಿ ಹಿಂಗೆ ಇರಲೇ ಇರಲಿಲ್ಲ.
ಇಲ್ಲ, ಸಿ ಡಿ ಅಂಗಡಿ ಇತ್ತು ಸರ್, ವಿಡಿಯೋ ಕ್ಯಾಸೆಟ್ ಅಂಗಡಿ.
ನಿಮ್ಮ ಅಂಗಡಿ ತುಂಬ ಈ ಥರ ನೋಡಿ ಇಲ್ಲಲ್ಲ, ಕ್ಯಾಸೆಟ್ ಅಂಗಡಿ, ಕ್ಯಾಸೆಟ್ ಅಂಗಡಿ ಇತ್ತು. ಆ್ಯಕ್ಚುಲಿ ಒಂದು ಕ್ಯಾಸೆಟ್ ತಗೊಳ್ಳೋಣ ಅಂತ ನಿಮ್ಮ ಅಂಗಡಿಗೆ ಬರ್ತಿದ್ದೆ ನಾನು. ಅದು ಯಾವುದು ಗೊತ್ತಾ?
ಹಾ
ನೀರಲ್ಲಿ ಅಲೆಯ ಉಂಗುರ.
ಹಾ ಹಾ
ನೀರಿನಲ್ಲಿ ಅಲೆಯ ಉಂಗುರ.
ಆ್ಯಕ್ಚುಲಿ ಅದು ಮೈಸೂರು ಆನಂದ್ ಅವ್ರದ್ದು ಇರಬೇಕದು.
ಹಾ ಹೌದು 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 ಹೌದು, ನಮ್ಮ ಹತ್ರ ಇತ್ತು.
ಆ ಕ್ಯಾಸೆಟ್ ಎಲ್ಲೂ ಇರಲಿಲ್ಲ, ನಿಮ್ಮ ತಂದೆ ರೆಕಾರ್ಡ್ ಮಾಡಿಕೊಂಡು ಕೊಡ್ತಿದ್ರು ನನಗೆ.
ಹೌದು ಹೌದು, ಇತ್ತು ಇತ್ತು ಇತ್ತು.
ಆವಾಗ ಬಂದು ಪರಿಚಯ ಆಗಿದ್ದು. ಆ್ಯಕ್ಚುಲಿ ಇವತ್ತು ಅವರಿಲ್ಲ. ಹೆಂಗೆ ನಡೀತಾ ಇದೆ ನಿಮ್ಮ ಜೀವನ ಸಂತೋಷ್?
ಬಸ್ ಚೆನ್ನಾಗಿ ನಡೀತಿದೆ, ಚೆನ್ನಾಗಿ ಚೆನ್ನಾಗಿ ನಡೀತಿದೆ.
ಹೌದಾ? ಹೆಂಗೆ? ಹ್ಞೂ
ತಂದೆ ಇದ್ದಿದ್ದು ಒಂಥರ ಒಂಥರ ಏನಂತಾರೆ ಕಳೆ.
ಹ್ಞೂ ಹ್ಞೂ
ಈಗ ನಮಗೆ ಅವ್ರು ಕಳ್ಕೊಂಡಿರೋದ್ರಿಂದ ಸ್ವಲ್ಪ ಬೇಜಾರಿದೆ. ಅವ್ರು ಇದ್ದಿದ್ರೆ ಇನ್ನೂ ಖುಷಿ ಪಡೋರು ಆ್ಯಕ್ಚುಲಿ.
ಅಲ್ವಾ ಅಂತ. ಹ್ಞೂ ಹ್ಞೂ
ನನ್ನ ಮಗ ಮಾಡ್ತಾನೋ ಇಲ್ವೋ, ಈ ಥರ ವ್ಯವಹಾರನ ಮುಂದುವರ್ಸ್ಕೊಂಡು ಹೋಗ್ತಾನೋ ಇಲ್ವೋ ಅಂತ ಸ್ವಲ್ಪ ಅವ್ರಿಗೆ ಡೌಟ್ ಇತ್ತು.
ಹ್ಞೂ
ನಾನು ನಮ್ಮ ತಂದೆ ಇದ್ದಾಗಲೂ ಹೇಳುವೆ, ಅಪ್ಪ ನೀನೇನು ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರು, ನಾನು ಮಾಡ್ಕೊಂಡು ಹೋಗ್ತೀನಿ ಅಂದಾಗ, ಏ ಬೇಡ ಕಣಪ್ಪ ನಿನ್ಗೆ ಗೊತ್ತಾಗಲ್ಲ ಅನ್ನೋರು.
ಹ್ಞೂ ಹ್ಞೂ
ಈಗ ಅವ್ರು ತೀರೋಗಿ ನಾಲ್ಕೂವರೆ ವರ್ಷ ಆಯಿತು.
ಹೆಂಗೆ ಹೆಂಗೆ ತಿರೋದವರು?
ಅವ್ರಿಗೆ ಲಂಗ್ಸಲ್ಲಿ ಇನ್ಫೆಕ್ಷನ್ ಆಗಿತ್ತು ಸರ್, ಉಸಿರಾಟದ ತೊಂದರೆಲಿ ತೀರೋಗಿದ್ದು.
ಹ್ಞೂ
ಆಗ ಕೋವಿಡ್ ಹೊಸ ಅಲೆ, ಟೂ ತೌಸಂಡ್ ಟ್ವೆಂಟಿ ಜನ್ವರಿಲಿ ತೀರೋಗಿದ್ದವರು.
ಹ್ಞೂ ಹ್ಞೂ ಹ್ಞೂ
ಕೋವಿಡ್ ಹೊಸ ಅಲೆ, ಆಗ ಟೆಸ್ಟು ಗಿಸ್ಟು ಯಾವುದು ಇರಲಿಲ್ಲ.
ಆಗ ಟೆಸ್ಟ್ ಯಾವುದೂ ಇರಲಿಲ್ಲ. ಹಾಗಾಗಿ ಜೆ ಎಸ್ ಎಸ್ ಅಲ್ಲೂ ಇದ್ರು ಒನ್ ವೀಕ್, ಇದು ಒಂದು ವಾರ ಅಡ್ಮಿಟ್ ಆಗಿದ್ರು, I C U ಅಲ್ಲಿ ಇದ್ರು.
hmm hmm ನೋಡಿ, ಆಕ್ಚುಲಿ ಸಂತೋಷ್ ಅವರು ಅವ್ರ ತಂದೆ ಅಂತ ದೊಡ್ಡ ಹಾಸ್ಯ ನಟರಾಗಿದ್ರು. ಇವ್ರ ಜೀವನಕ್ಕೆ ಅಂದ್ಬಿಟ್ಟು ಏನು ಇದು ಬ್ಯಾಟ್ ಗಿಟ್ಗಳೆಲ್ಲ ಇಟ್ಕೊಂಡು
ಸರ್ ಮಸ್ಕಿಟೋ ಬ್ಯಾಟು ನಾನು ಆ್ಯಕ್ಚುಲಿ ಮೇಯ್ನ್ ಮಸ್ಕಿಟೋ ಬ್ಯಾಟೇ ನಂದು ಬಿಸ್ನೆಸ್ಸು ಸರ್.
ಹಾಂ ಹಾಂ ಹ್ಮ್
ಮಸ್ಕಿಟೋ ಬ್ಯಾಟು ಸ್ವಲ್ಪ ನನ್ನ ಜೀವನ ನಡೀತಾ ಇರೋದೇ ಮಸ್ಕಿಟೋ ಬ್ಯಾಟ್ರಲ್ಲೇ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಒಂದು ಐವತ್ತು ಸಾವಿರಕ್ಕೂ ಹೆಚ್ಚು ಬ್ಯಾಟ್ ರಿಪೇರಿ ಮಾಡಿಕೊಟ್ಟಿದ್ದೀನಿ ಜನಗಳಿಗೆ.
ಅಲ್ವಾ? ಹ್ಮ್ ಹಾ
ರಿಪೇರಿ ಮಾಡೋದ್ರಲ್ಲಿ ಗೂಗಲಲ್ಲೂ ಸಿಗ್ತೀನಿ. ಈಗ ಡೆಂಗ್ಯೂ ಇರೋದ್ರಿಂದ ಸಿಕ್ಕಾಬಟ್ಟೆ ಸರ್ವಿಸ್ ಬರ್ತಿದೆ, ಸೇಲ್ ಜಾಸ್ತಿ ಆಗ್ತಿದೆ.
ಆಕ್ಚುಲಿ ಈಗ ಹ್ಮ್ ಹ್ಮ್ ಹ್ಮ್
ಮುಂಚೆ ದಿನಕ್ಕೆ ಒಂದು ಇಪ್ಪತ್ತು ಇಪ್ಪತ್ತೈದು ಇತ್ತು, ಈಗ ದಿನಕ್ಕೆ ಒಂದು ನೂರು, ಎಪ್ಪತ್ತೈದರಿಂದ ನೂರು ಹೋಗುತ್ತೆ ರಿಪೇ ಸೇಲೆ.
ಹ್ಮ್ ಹ್ಮ್
ಹೊಸ ಪೀಸ್ಗಳೇ ಒಂದು ಎಪ್ಪತ್ತೈದು ನೂರು ಪೀಸ್ ಸೇಲ್ ಆಗುತ್ತೆ.
ಹ್ಮ್ ಹ್ಮ್
ರಿಪೇರಿ ಒಂದು ನಲವತ್ತೈವತ್ತು ಬರುತ್ತೆ ದಿನಕ್ಕೆ.
ಹೌದಾ?
ಹೌದು ಸರ್.
ಏನು ಕಂಪ್ಲೇಂಟ್ ಗಿಂಪ್ಲೇಂಟ್ ಏನಿಲ್ವಾ ಈ ಮಸ್ಕಿಟೋ ಬ್ಯಾಟ್ಗಳ ಬಗ್ಗೆ?
ಬಸ್ ಕಂಪ್ಲೇಂಟು ಅಂದರೆ ಯೂಸ್ ಮಾಡೋ ಮೆಥಡ್ಡು ತಗೊಳ್ಳೋರಿಗೆ ನಾನು ಹೇಳ್ಕೊಡ್ತೀನಿ ಯಾವ ಥರ ಯೂಸ್ ಮಾಡಬೇಕು.
ಹ್ಮ್ ಹ್ಮ್
ಮೂರೇ ಮೂರು ಕಂಡೀಷನ್ ಫಾಲೋ ಮಾಡಿದ್ರೆ ಬ್ಯಾಟ್ಗಳು ಒಂದು ವರ್ಷ ಲೈಫ್ ಇರ್ತದೆ.
ಹಾ ಯಾವುದೇ ಆದರೂ
ಸೊಳ್ಳೆ ಬ್ಯಾಟು ಸೀಕ್ರೆಟ್ ಏನಪ್ಪ ಅಂದರೆ ವರ್ಷಕ್ಕೊಂದ್ಸತಿ ಬ್ಯಾಟ್ರಿ ಹಾಕಿಸ್ಕೋಬೇಕು.
ಹ್ಮ್ ಓಕೆ.
ಕೆಲವರು ಎಲ್ಲ ಒಂದು ಕಡೆ ತೊಗೊಂಡಿರ್ತಾರೆ, ಅವರು ಸೇಲ್ ಮಾಡೋರು ಹೇಳ್ಕೊಡಲ್ಲ ಯಾವ ಥರ ಯೂಸ್ ಮಾಡಬೇಕು ಅಂತ ಹೇಳ್ಕೊಡಲ್ಲ.
ಹ್ಮ್ ಹ್ಮ್
ನಾನು ಮೂರೇ ಮೂರು ಕಂಡೀಷನ್ಸ್ ಹೇಳ್ಕೊಡ್ತೀನಿ ಯಾವ ಥರ ಯೂಸ್ ಮಾಡಬೇಕು ಅಂದ್ಬಿಟ್ಟು. ಆ ಕಂಡೀಷನ್ ಫಾಲೋ ಮಾಡಿದ್ರೆ ಬ್ಯಾಟು ಒಂದು ವರ್ಷ ಕೆಡಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಏನು ಅಂತ ಸುಮ್ಮನೆ ಒಂದು ಡೆಮೋ ತೋರಿಸ್ತೀನಿ ನೋಡಿ.
ಓಕೆ.
ಈಗ ನೀವು ಆನ್ ಮಾಡ್ತೀರಾ ಸರ್, ಬ್ಯಾಟ್ ಯಾವಾಗಲೂ ಆನಲ್ಲಿದ್ದರೂ ಬ್ಯಾಟ್ ಕೆಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನೋಡಿ ಈ ಬಟನ್ ನಮಗ್ತಾಗ ನೋಡಿ, ಇಲ್ಲಿ ರೆಡ್ ಲೈಟ್ ಬರುತ್ತೆ.
ಹಾಂ ಹಾಂ
ಈ ಬಟನ್ ಏನಕ್ಕೆ ಕೊಟ್ಟಿದ್ದಾನೆ, ಮೆಶ್ ಕರೆಂಟ್ ಪಾಸ್ ಆಗಲಿ ಅಂತ. ಸೊಳ್ಳೆ ಯಾವಾಗ ಕಣ್ಮುಂದೆ ಕಂಡುತ್ತೆ ಅವಾಗ ಅಮ್ಕಿ ಇಟ್ಕೊಂಡು ಹೊಡಿಬೇಕು, ಅವಾಗ ಬ್ಲಾಸ್ಟ್ ಆಗುತ್ತೆ.
ಹ್ಮ್ ಹ್ಮ್
ಮೊದಲನೇ ಕಂಡೀಷನ್ ಇದು, ಇದನ್ನ ಸುಮ್ ಸುಮ್ಮನೆ ಅಮುಗ್ಬಾರ್ದು.
ಹ್ಮ್ ಹ್ಮ್
ಎರಡನೇ ಕಂಡೀಷನ್ ಮೆಶ್ಶು ಡ್ಯಾಮೇಜ್ ಆಗಬಾರ್ದು. ಮೆಶ್ ಮೇಲೆ ಏನಾದ್ರು ಚೆಲ್ಲೋದು, ಬ್ಯಾಟು ಸದಾ ಸತಿ ಬೀಳಿಸ್ತಾ ಇರೋದು, ಒಂದಕ್ಕೊಂದು ತಂತಿ ಟಚ್ ಆದರೆ ಒಳಗಡೆ ಶಾರ್ಟ್ ಆಗುತ್ತೆ, ಲಿಂಕ್ ಹೋಗಿರುತ್ತೆ, ಹಾಗಾಗಿ ಬೀಳಿಸ್ತಾ ಇರಬಾರ್ದು ಎರಡನೇ ಕಂಡೀಷನ್ನು.
ಹ್ಮ್ ಹ್ಮ್
ಮೂರನೇ ಕಂಡೀಷನ್ ಎಷ್ಟು ಅವರ್ ಚಾರ್ಜ್ ಮಾಡಬೇಕು ಸೊಳ್ಳೆ ಬ್ಯಾಟ್ಗಳನ್ನ. ಯಾವತ್ತು ರೆಡ್ ಲೈಟ್ ಆಫ್ ಆಗುತ್ತೆ ಅವತ್ತು ಅಲ್ಲಿವರೆಗೂ ನೀವು ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್
ಬ್ಯಾಟ್ರಿ ಪ್ಯಾಕಪ್ಪು ಒಂದು ವೀಕ್ ಪ್ಲಸ್ ಇರುತ್ತೆ, ಒಂದು ವೀಕ್ ಪ್ಲಸ್ ಇರುತ್ತೆ. ಯಾವಾಗ ಡೌನ್ ಆಗುತ್ತೆ ಒಂದು ಸತಿ ಆಫ್ ಮಾಡಿ ಏಳು ಅವರ್ ಚಾರ್ಜ್ ಮಾಡಿದ್ರೆ ಒಂದು ವಾರಕ್ಕೂ ಪ್ಲಸ್ ಇರುತ್ತೆ.
ಹ್ಮ್ ಹ್ಮ್
ಈ ಮೂರು ಕಂಡೀಷನ್ ಫಾಲೋ ಮಾಡಿದ್ರೆ ಒಂದು ವರ್ಷ ಆರಾಮಾಗಿ ಸೊಳ್ಳೆ ಆರಾಮಾಗಿ ಯೂಸ್ ಆಗುತ್ತೆ. ಬಸ್
ವೆರಿ ನೈಸ್. ನೋಡಿ, ನಿಮ್ಮ ಜೀವನ ಹೆಂಗೆ ಕಟ್ಕೊಂಡಿದ್ದೀರ, ಚೆನ್ನಾಗಿ ನಮಗೆ ಡೆಮೋ ಕೊಟ್ರಿ, ತುಂಬ ಖುಷಿ ಆಯಿತು. ನಿಮ್ಮ ಲೈಫು ಆಫ್ಟರ್ ನಿಮ್ಮ ತಂದೆಯವರು ಹೋದ್ಮೇಲೆ ಹೆಂಗೆ ನಡೀತಾ ಇದೆ? ಯಾರು ಇದ್ದಾರೆ ನಿಮ್ಮ ಮನೆಯಲ್ಲಿ?
ಬಸ್ ಈಗ ನಾನು ನಮ್ಮ ತಾಯಿ ಇದ್ದೀವಿ.
ಹ್ಮ್ ಹ್ಮ್
ಲೈಫ್ ಹೆಂಗಿದೆ ಅಂದರೆ ಸರ್, ಈಗ ಒಂದು cricket stadium sir life. Ball ಬರೋದೇ ಒಂದು ಏನಂತೀವಿ, ಒಂದು ಕಷ್ಟ ಆಗಿರ್ಬೋದು, ಏನೇ ಇರ್ಬೋದು, ಅದನ್ನು ಯಾವ ರೀತಿ ಫೇಸ್ ಮಾಡ್ತೀವಿ ಅನ್ನೋದು. ಈಗ ನಾನು ಬ್ಯಾಟ್ಸ್ಮನ್, ಈಗ ಒಂದು ಬರುತ್ತೆ, ಈಗ ಒಂದು ಬಾಲ್ ಎಸಿತಾರೆ, ಅದನ್ನು ನಾನು ಯಾವ ರೀತಿ ಹೊಡಿತೀನಿ, ಸಿಕ್ಸ್ ಹೊಡಿತೀನೋ ಫೋರ್ ಹೊಡಿತೀನೋ, ಔಟ್ ಆಗಬಾರ್ದು.
ಹ್ಮ್
ಒಟ್ಟಿನಲ್ಲಿ ಕುಟ್ಬಿಟ್ಟಾರು ಆ ಬಾಲ್ನ ನಾವು ಇದು ಮಾಡ್ಕೋಬೇಕು, ಯಾವುದಕ್ಕೂ ಹೆದರ್ಕೋಬಾರ್ದು, ಜೀವನದಲ್ಲಿ ಮೇಲ್ ಬರಬೇಕು ಅಂತ ಇಂಟೆನ್ಷನ್ ಇರಬೇಕು.
ಅಷ್ಟು ದೊಡ್ಡ ಸ್ಟಾರ್ ಆಗಿರೋ ನಿಮ್ಮ ತಂದೆಯವರು, ನಿಮಗೂ ಏನಾದ್ರು ಹೋಗ್ಬೇಕಂತ ಇಷ್ಟ ಇತ್ತಾ ಅಥವಾ?
ಇಲ್ಲ ಸರ್, ಖಂಡಿತ ಇಂಟ್ರೆಸ್ಟ್ ಏನಿಲ್ಲ, ಏನು ಇಂಟ್ರೆಸ್ಟ್.
ಹ್ಮ್ ಹ್ಮ್ ಯಾಕೆ ನಿಮ್ ನೋಡಿದ್ರೆ ನಿಮ್ಮ ತಂದೆಯವ್ರು ನೋಡ್ದಂಗೆನೆ ಅಲ್ವಾ?
ಹೌದು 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 ಹೌದು, ಜನ ಎಲ್ಲ ಹಾಗೆ ಹೇಳೋದು.
ಹ್ಮ್
ನಮ್ಮ ತಂದೆ ಸ್ನೇಹಿತರೆಲ್ಲ ಸೇಮು, ನಿಮ್ಮ ತಂದೆ ಬಿಟ್ಟರೆ ನೀನೇ ಕಣಪ್ಪ ಸೇಮ್ ಜೆರಾಕ್ಸ್ ಅಂತಾರೆ.
ಹ್ಮ್ ಟ್ರೈ ಮಾಡ್ಬೋದಾಗಿತ್ತಲ್ಲ.
ನೋಡೋಣ, ಅವಕಾಶ ಸಿಕ್ಕಿದ್ರೆ ಒಂದು ಒಳ್ಳೆ ಕಡೆಯಿಂದ ಮಾಡೋಣ.
ಹ್ಮ್ ಹ್ಮ್
ಅವಕಾಶ ಸಿಕ್ಕಿದ್ರೆ ಚೆನ್ನಾಗಿರೋದು, ಯಾವ್ದಾದ್ರು ಒಂದು ರೆಕಗ್ನೈಸ್ ಆಗೋವಂಥದ್ದು, ರೆಕಗ್ನೈಸ್ ಆಗೋವಂಥ ಕ್ಯಾರೆಕ್ಟರ್ಗಳು ಸಿಗಬೇಕು ಅಷ್ಟೇ ಸರ್, ಇನ್ನೇನಿಲ್ಲ. ಅಷ್ಟೇ ಸಿಕ್ಕರೆ ಇಲ್ಲ ಸರ್, ಯಾರೂ ಇಲ್ಲ ಇಲ್ಲ ಸರ್.
ನಿಮ್ಗೆ ಇಂಡಸ್ಟ್ರಿ ಅವ್ರು ಯಾರು ಟಚ್ ಕಿಚ್ಚಲ್ಲಿ ಇಲ್ವಾ ಅಥವಾ ಯಾರು ನಿಮಗೆ?
ಎಲ್ಲ ನಮ್ಮ ತಂದೆಯವರು ಟೂ ತೌಸಂಡ್ಗೂ ಇಂಚೆನೇ ಬಂದ್ಬಿಟ್ಟು ಟೂ ತೌಸಂಡ್ ಆದಮೇಲೆ ಯಾವುದು ಬರ ಮಾಡೋಕ್ಕೆ ಕಮ್ಮಿ ಮಾಡಿದ್ರು, ಸಿನಿಮಾಗಳು ಹೋಗೋದು ಕಮ್ಮಿ ಮಾಡಿದ್ರು. ಯಾಕೆಂದರೆ ನಮ್ಮ ತಂದೆಯವ್ರು ಮೈಸೂರಲ್ಲೇ ಇದ್ದಿದ್ದಲ್ವಾ, ಹಾಗಾಗಿ ಸಿನಿಮಾ ಅದೆಲ್ಲ ಕಮ್ಮಿ ಆಯಿತು ಟೂ ತೌಸಂಡ್ ಆದಮೇಲೆ.
ಹ್ಮ್ ಹ್ಮ್
ಅವಾಗೆಲ್ಲ ಯೂಟ್ಯೂಬ್ ಗೀಟ್ಯೂಬ್ ಏನೂ ಇರಲಿಲ್ಲ ಆ ಟೈಮಲ್ಲಿ.
ಹ್ಮ್
ಆ ಟೈಮಲ್ಲಿ ಏನಾದ್ರು ಯೂಟ್ಯೂಬು ಇನ್ಸ್ಟಾಗ್ರಾಮ್ ಎಲ್ಲ ಇದ್ದಿದ್ರೆ ನಮ್ಮ ತಂದೆಯವರು ಒಂದು ಒಳ್ಳೆ ಸೂಪರ್ ಹಿಟ್ ಆಗಿರೋರು. ಆಗೆಲ್ಲ ಇರಲಿಲ್ಲ. ಆಗೆಲ್ಲ ಒಂಥರ ಆಗಿನ ಟೈಮೇ ಬೇರೆ ಸಿನಿಮಾ, ಈಗಿರೋ ಟೈಮ್ ಸಿನಿಮಾನೇ ಬೇರೆ.
ಸೊ ಹಾಂ ಹಾಂ
ಸಿನಿಮಾ ಕಷ್ಟ ಅನ್ನೋರು ಒಟ್ಟಿನಲ್ಲಿ, ಕಷ್ಟ ಕಣಪ್ಪ, ಹುಷಾರಾಗಿರ್ಬೇಕು ಸಿನಿಮಾ ಫೀಲ್ಡು, ನಮ್ಮಂಥವ್ರಿಗೆಲ್ಲ ಅಂತ ಹೇಳೋರು.
ಹ್ಮ್ ಹ್ಮ್
ಅದು ಕೂಡ ಅನ್ನೋರು, ಅದಂತೂ ಅದು ಹೇಳೋರು.
ಹ್ಮ್ ಹ್ಮ್
ಹ್ಞೂ ಒಂದು ಎರಡು ಇರ್ಬೇಕು ನಿನ್ನ ಹತ್ರ, ನೀ ಸಿನಿಮಾಗೆ ಎಂಟ್ರಿ ಆಗ್ಬೇಕಾ, ಒಂದು ಮನಿ ಸಪೋರ್ಟ್ ಇರಬೇಕು, ಇಲ್ಲ ಬ್ಯಾಕ್ಗ್ರೌಂಡು ಬ್ಯಾಕ್ಗ್ರೌಂಡು ದೊಡ್ಡಪ್ಪ ಚಿಕ್ಕಪ್ಪ ತಂದೆ ತಾಯಿ ಯಾರು ಸೂಪರ್ ಹಿಟ್ ಆ್ಯಕ್ಟ್ರು ಆ್ಯಕ್ಟ್ರಿ ಫೀಲ್ಡಲ್ಲಿ ಇರಬೇಕು.
ಹ್ಮ್
ಹಾಗೆ ನಮ್ಮ ತಂದೆಯವರು ಫೈನಾನ್ಸ್ ಮಾಡ್ಕೊಂಡು ಸಿನಿಮಾಗೆ ಎಂಟ್ರಿ ಕೊಟ್ಟಿದ್ದು, ಫೈನಾನ್ಷಿಯರ್ ಫೈನಾನ್ಷಿಯರ್ ಒಂದು ಹತ್ತು ಸಿನಿಮಾ ಫೈನಾನ್ಸ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಆ ಫೈನಾನ್ಸ್ ಮಾಡಿದ ಪ್ರೀತಿಗೆ ಒಂದು ಒಳ್ಳೊಳ್ಳೆ ಕ್ಯಾರೆಕ್ಟರ್ ಹಾಕೋರು. ಮಂಡ್ಯದ ಗಂಡಿಗೂ ಮಾಡಿದ್ದಾರೆ.
ಹೌದು, ಅಂಬರೀಶ್ ಅವರು.
ಇವನು ನನ್ನ ಚಡ್ಡಿ ದೋಸ್ತ್ ಗೊಣ್ಣೆ ಸೀನಾ ಅಂತ.
ಆ ಗೊಣ್ಣೆ ಚಿಕ್ಕ ವಯಸ್ಸಲ್ಲಿ ಸುರಿಸ್ತಿದ್ದೆ, ಈಗಲ್ಲ.
ಹ್ಮ್ ಹ್ಮ್
ಇವತ್ತು ಕೆ ಟಿ ರಘು ಇದ್ದಾರೆ, ಬೇಕಾದ್ರೆ ಅವ್ರನ್ನೂ ಕೇಳಿ.
ಹ್ಮ್
ಮಂಡ್ಯದ ಗಂಡು ಮಾಡಿದ್ದಾರೆ, ಬೇಟೆಗಾರ ಮಾಡಿದ್ದಾರೆ, ರ್ಯಾಂಬೋ ರಾಜ ರಿವಾಲ್ವರ್ ರಾಣಿ ಮಾಡಿದ್ದಾರೆ, ಕಾಳಿ ಅಂತ ಮಾಡಿದ್ದಾರೆ. ರ್ಯಾಂಬೋ ರಾಜ ರಿವಾಲ್ವರ್ ರಾಣಿ ಕೊಟ್ಟಿದ್ದ ದುಡ್ಡು ಬರಲೇ ಇಲ್ಲ, ಫುಲ್ ಲಾಸು. ಕಾಳಿ ಅಂತ ಸಿನಿಮಾ ತೆಗ್ದಿದ್ದು, ಆ ಪಿಕ್ಚರ್ ಟ್ಯಾಕೀಸ್ಗೂ ರಿಲೀಸ್ ಆಗಲಿಲ್ಲ, ಅದ್ರಲ್ಲಿ ಫುಲ್ ಲಾಸ್ ಆಯಿತು ನಮ್ಮ ತಂದೆಯವ್ರಿಗೆ. ಅವತ್ತು ಬಿದ್ದಿದ್ದ ದುಡ್ಡಿನ ಏಟು ನಮ್ಮ ತಂದೆಯವರು ಸ್ವಲ್ಪ ಸುಧಾರಿಸ್ಕೊಳ್ಳೋದೇ ಕಷ್ಟ ಆಯಿತು. ಸೈಟು ಮನೆ ಪ್ರಾಪರ್ಟಿ ಎಲ್ಲ ಇದ್ದು ಮಾರಿದ್ದು, ಯಾರ್ಯಾರಿಗೆ ಏನೇನು ಕೊಡಬೇಕು ಅವ್ರದ್ದೆಲ್ಲ ಮಾತು ಕೊಟ್ಟಿದ್ರು, ಹಾಗೆ ನೋಡಿಕೊಂಡು ಸಾಲ ಎಲ್ಲ ತೀರಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಹ್ಞೂ ಸರಿ, ಈಗ ಈಗ ಈಗಿದೆ ಬಸ್ ಲೈಫು. ಒಟ್ಟಿನ ನಾವು ಮೇಲ್ ಬರಬೇಕು ಅಂತಲೇ ನನ್ನ ಇಂಟೆನ್ಷನ್ ಇರೋದು. ಒಂದು ಒಳ್ಳೆ ರೀತಿಲಿ ಯಾರಿಗೋ ಒಬ್ರಿಗೆ ತೊಂದರೆ ಕೊಡದೆ, ಒಬ್ರಿಗೆ ಮೋಸ ಮಾಡಿದೆ, ಅಷ್ಟೇ ಅಷ್ಟೇ ಸರ್.
ಹ್ಮ್ ಹ್ಮ್ ಬಟ್ ನಿಮ್ಮ ತಂದೆ ಇದು ಮಾಡಿದ್ದು ಶಾಪ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ರಲ್ಲ, ನಿಜ ಗ್ರೇಟ್ ಸಂತೋಷ್ ನೀವು.
ಇಂಪ್ರೂವ್ಮೆಂಟ್ ಇಂಪ್ರೂವ್ಮೆಂಟ್ ಆಗ ನಮ್ಮ ತಂದೆ ಅದೇ ಸರ್. ಹೌದು ಸರ್, ಹೌದು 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 ಸರ್.
ಹ್ಮ್ ಒಳ್ಳೇದಾಗಲಿ ನಿಮಗೆ, ಆಲ್ the best.
ಅಷ್ಟೇ. ಹಾಂ ಸರ್, ಹಾಂ sir, thank you boss, thank you so much, thank you so much sir.
Hmm thank you, thank you sir, thank you.
ನೀವು ನಿಮ್ಮನ್ನು ಮಾತಾಡಿಸಿ ತುಂಬ ಖುಷಿ ಆಯಿತು, ಆಟ್ಲಿ ತುಂಬ ಖುಷಿ ಆಯಿತು.
<laughs>
ನೀವು ಇಲ್ಲಿ ಬಂದಾಗ ಮಿಸ್ ಮಾಡದೆ ನಮ್ಮನ್ನು ವಿಸಿಟ್ ಮಾಡ್ತೀರಾ, ಇವತ್ತು ಬಂದು ಮಾತಾಡ್ತೀರಾ, ತುಂಬ ಖುಷಿ ಆಗ್ತಿದೆ.